ಈ ದಿನ ನಮ್ಮ ದೇಶದ ಹೆಮ್ಮೆಯ ನಾಯಕ ನರೇಂದ್ರ ಮೋದಿಜಿಯವರ ಆದೇಶದಂತೆ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರ ಸೂಚನೆಯಂತೆ ಹಾಗೂ ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂತಹ ಸಿ ಮಂಜುಳಾ ಅವರ ಸೂಚನೆಯಂತೆ ನಾವಿವತ್ತು ಮಹಿಳಾ ಮೋರ್ಚಾ ಹಾಗೂ ಯುವ ಮೋರ್ಚಾ ಮೊದಲನೇದಾಗಿ ಯುವ ಮೋರ್ಚಾ ಇವರು ಅವರ ಆದ್ಯ ಸಮ್ಮುಖದಲ್ಲಿ ಪೇರೆಂಟ್ ಬಾಡಿಯವ್ರು ಇರ್ಬೋದು ನಾವು ಮಹಿಳಾ ಮೋರ್ಚಾ ಇರ್ಬೋದು ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಇವತ್ತು ಒಂದು ಬೈಕ್ ರ್ಯಾಲಿಯನ್ನು ಮಾಡುವ ಮುಖಾಂತರ ಒಂದು ದೇಶ ಪ್ರೇಮವನ್ನು ಸಾರುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಇದು ನಮ್ಮ ಮುಂದಿನ ಪೀಳಿಗೆಯಲ್ಲಿ ದೇಶಭಕ್ತಿಯನ್ನ ದೇಶಭಕ್ತಿಯನ್ನು ಪ್ರೇರೇಪಿಸುವಂಥ ಒಂದು ಕೆಲಸ ಆಗಿತ್ತು ಹಾಗೂ ನಾನು ಈ ಸಮಯದಲ್ಲಿ ಇವತ್ತು ನಾವೆಲ್ಲರೂ ಬಾವುಟ ಹಿಡಿದಿದ್ದೀವಿ ಅಂತಂದರೆ ಅದಕ್ಕೆ ಪಿಂಗಳಿ ವೆಂಕಯ್ಯ ಅವರು ಕಾರಣ ಆಗಿದ್ದಂಥರು ಯಾಕಂದರೆ ಪಿಂಗಳಿ ವೆಂಕಯ್ಯ ಅವರು ನಮಗೆ ಈ ಬಾವುಟವನ್ನು ಒಂದೊಂದು ಬಣ್ಣಕ್ಕೂ ಒಂದೊಂದು ಅರ್ಥಪೂರ್ಣವಾಗಿ ನಮ್ಗೆ ಇವತ್ತು ರಚಿಸಿ ಕೊಟ್ಟಿದ್ದಾರೆ ಅಂತ ಒಂದು ಬಾವುಟವನ್ನ ನಾವು ದೇಶ ಪ್ರೇಮವನ್ನು ಸಾರೋದಕ್ಕೆ ನಾವು ಎತ್ತಿ ಹಿಡಿದಿದ್ದೀವಿ ಅಂದ್ರೆ ನಿಜಕ್ಕೂ ಇವತ್ತು ನಾವು ನಂಗೆ ನಾಪಿಸ್ಕೋಬೇಕು ಇಂದಿನಿಂದ ನಮ್ಗೆ ಮೂರು ದಿನಗಳ ಕಾಲ ನಮ್ಗೆ ನಮ್ಮ ಪಕ್ಷದ ಕಡೆಯಿಂದ ನಮ್ಗೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ ಏನಂದ್ರೆ ಪ್ರತಿ ಮನೆಗೆ ಇವತ್ತು ನಾವು ಬೈಕ್ ರ್ಯಾಲಿ ಮುಖಾಂತರ ನಾವು ಕಾರ್ಯಕ್ರಮವನ್ನ ಶುರು ಮಾಡಿದ್ದೀವಿ ಬೈಕ್ ರ್ಯಾಲಿ ಆದಮೇಲೆ ನಾವು ಹುತಾತ್ಮರಾದಂತಹ ದೇಶಭಕ್ತರಾದಂತಹ ಹಿಂದೆ ನಮಗೆ ಹೋರಾಟಗಾರ ಹೋರಾಟದಲ್ಲಿ ಸ್ವತಂತ್ರ ದಿನಾಚರಣೆಯಲ್ಲಿ ಕೆ ಭಾಗಿಯಾಗಿದ್ದಂತಹ ಹಿರಿಯರು ಯಾರು ತೀರಿ ಹೋಗಿರ್ತಾರೆ ಅವರ ಒಂದು ಸಮಾಧಿಗಳ ಹತ್ರ ಹೋಗಿ ನಾವು ಕ್ಲೀನ್ ಮಾಡೋದು ಅವರ ಒಂದು ಸಮಾಧಿ ಹತ್ರ ಒಂದು ಬಾವುಟವನ್ನು ನೆಟ್ಟು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋದು ಇವತ್ತು ಅವರು ನಮಗೆ ತಂದುಕೊಟ್ಟಂಥ ಸ್ವಾತಂತ್ರ್ಯದಿಂದ ನಾವು ಇವತ್ತೆಲ್ಲ ನೆಮ್ಮದಿಯಾಗಿದ್ದೀವಿ ಅಂತ ಒಂದು ಅವರನ್ನು ಅಂಥ ದಿನದಂದು ನಾವು ಅವರನ್ನು ಸ್ಮರಿಸಬೇಕು ಅನ್ನೋ ಒಂದು ಉದ್ದೇಶ ಹಾಗೆ ಪ್ರತಿ ಮನೆ ಮೇಲೂ ಒಬ್ಬ ಮನೆಯಲ್ಲೂ ಒಬ್ಬೊಬ್ಬ ದೇಶಭಕ್ತ ಇರ್ತಾನೆ ಆ ದೇಶಭಕ್ತ ಹೊರ ತರುವಂತ ಕೆಲಸ ಅಂದ್ರೆ ನಾವು ಪ್ರತಿ ಮನೆಗೂ ಹೋಗ್ಬೇಕು ಪ್ರತಿ ಮನೆ ಮೇಲೂ ಕೂಡ ಒಂದು ಬಾವುಟನ ಹಾಸು ಮುಖಾಂತರ ನಾವು ದೇಶಪ್ರೇಮವನ್ನ ಸಾರಬೇಕು ಅಂತ ಹೇಳಿ ಈ ಹರಗರ್ ತಿರಂಗ ಅನ್ನೋ ಒಂದು ಯಾತ್ರೆಯನ್ನ ಮಾಡ್ತಾ ಇದ್ದೀವಿ ಇದಕ್ಕೆ ಎಲ್ಲ ಸಹಕರಿಸಂತ ಎಲ್ಲ ಅಧ್ಯಕ್ಷರಾಗಿರ್ಬೋದು ಗ್ರಾಮಾಂತರ ಅಧ್ಯಕ್ಷರು ನಗರ ಅಧ್ಯಕ್ಷರು ಪದಾಧಿಕಾರಿಗಳು ಎಲ್ಲ ಯುವ ಮೋರ್ಚಾ ತಂಡ ಮಹಿಳಾ ಮೋರ್ಚಾ ತಂಡ ಮಾಧ್ಯ ಮೊದಲನೇದಾಗಿ ನಮಗೆ ಸಹಕರಿಸಿದಂತ ಪತ್ರಕರ್ತರ ಹಾಗೂ ಛಾಯಾಚಿತ್ರ ಮಾಧ್ಯಮದವರಿಗೂ ಎಲ್ಲ ದೇಶ ಭಕ್ತ ಪ್ರೇಮಿಗಳಿಗೂ ಹಾಗೂ ನಮ್ಮ ಬಿಜೆಪಿ ಕುಟುಂಬದ ಒಬ್ಬ ಎಲ್ಲಾ ಸದಸ್ಯರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಗಿರಿಧರ್ ಬಿಜೆಪಿ ನಗರ ಮಂಡಲ ಅಧ್ಯಕ್ಷರು ಭಾರತೀಯ ಜನತಾ ಪಾರ್ಟಿ ಶಿರಾ ನಗರ ಹಾಗೂ ಗ್ರಾಮಾಂತರ ಮಂಡಲ ವತಿಯಿಂದ ಈ ದಿನ ಮಂಗಳವಾರ ಬೆಳಗ್ಗೆ ಹತ್ತುವರೆಗೆ ಶಿರಾನಗರದ ಐಬಿ ವೃತ್ತ ಅಂಬೇಡ್ಕರ್ ಸರ್ಕಲ್ ಇಂದ ಶಿರಾನಗರದ ಪ್ರಮುಖ ಬೀದಿಗಳಲ್ಲಿ ತ್ರಿವರ್ಣ ಧ್ವಜವನ್ನು ಆರಿಸುವ ಮುಖಾಂತರ ರಾಷ್ಟ್ರ ಪ್ರೇಮವನ್ನು ಬಿತ್ತುವ ಮುಖಾಂತರ ಯುವ ಮನಸ್ಸುಗಳಲ್ಲಿ ದೇಶಭಕ್ತಿಯ ಕೈಕಾರ ಕೂಗುತ್ತಾ ನಾವೆಲ್ಲರೂ ಸೇರಿ ಒಟ್ಟಾಗಿ ಒಂದೇ ಮಾತ್ರ ಘೋಷಣೆ ಕೂಗುತ್ತಾ ಭಾರತೀಯರಾದ ನಾವೆಲ್ಲರೂ ಒಂದೇ ಒಬ್ಬರು ಭಾರತದ ಸ್ವಾತಂತ್ರ್ಯ ಸಂಗ್ರಮವನ್ನು ಯಶಸ್ವಿಯಾಗಿ ಆಚರಿಸಬೇಕೆಂದು ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಕರೆ ಕೊಟ್ಟಿದೆ ಬೈಕ್ ರ್ಯಾಲಿ ಮುಖಾಂತರ ಪ್ರಮುಖ ಬೀದಿಗಳಲ್ಲಿ ಗ್ರಾಮಗಳಲ್ಲಿ ಮೆರವಣಿಗೆ ಮುಖಾಂತರ ಸಾಗುವ ಈ ಒಂದು ಬೈಕ್ ರ್ಯಾಲಿ ತದನಂತರ ಪ್ರತಿ ಮನೆಯಲ್ಲೂ ಸಹ ತ್ರಿವರ್ಣ ಧ್ವಜವನ್ನು ಆರಿಸಬೇಕು ಪ್ರತಿಯೊಬ್ಬರು ಭಾರತೀಯರು ತ್ರಿವರ್ಣ ಧ್ವಜವನ್ನು ಅವರ ಮನೆ ಮೇಲೆ ಧ್ವಜ ಆರಿಸುವ ಮುಖಾಂತರ ಅರ್ಧರ್ ತಿರಂಗ ಯಾತ್ರೆಯನ್ನು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ವಿಜೇಂದ್ರ ಯಡಿಯೂರಪ್ಪನವರ ನೇತೃತ್ವದಲ್ಲಿ ದೇಶಾದ್ಯಂತ ರಾಜ್ಯಾದ್ಯಂತ ಈ ಕಾರ್ಯಕರ್ತ ಬಂಧುಗಳು ದೇಶಭಕ್ತಿಯ ಜೈಕಾರವನ್ನು ಕೂಗುತ್ತಾ ರಾಷ್ಟ್ರ ಪ್ರೇಮವನ್ನು ಯುವ ಮನಸ್ಸುಗಳಲ್ಲಿ ಬಿತ್ತುವುದಕ್ಕೋಸ್ಕರ ಈ ಒಂದು ರ್ಯಾಲಿಯನ್ನು ಈಗ ಸ್ವಾಗತ ಮುಖಾಂತರ ಸ್ವಾಗತ ಮಾಡ್ತಾ ಇದ್ದೀವಿ ಈ ಒಂದು ರ್ಯಾಲಿಗೆ ಆಗಮಿಸಿರುವಂಥ ಎಲ್ಲ ಪಕ್ಷದ ಮುಖಂಡರು ಗ್ರಾಮಾಂತರ ಅಧ್ಯಕ್ಷರು ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರು ಮೋರ್ಚಾ ಅಧ್ಯಕ್ಷಗಳು ಮತ್ತು ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಬಂದಿದ್ದಾರೆ ಈ ಒಂದು ಕಾರ್ಯಕ್ರಮ ಶಿರಾ ನಗರದ ಪ್ರಮುಖ ಬೀದಿಗಳಲ್ಲಿ ಭಾರತಾಂಬೆಯ ಜೈಕಾರವನ್ನು ಕೂಗುತ್ತಾ ಭಾರತ ಮಾರ್ಗಕ್ಕೆ ಜಯ ಎಂದು ಘೋಷಣೆ ಕೂಗುತ್ತಾ ದೇಶಭಕ್ತಿಯ ಕಡಲನ್ನು ಬಿತ್ತುವಂಥ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು